ನಮಸ್ಕಾರ ಕರ್ನಾಟಕ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸದ್ಯಕ್ಕೆ ನಮ್ಮ ಗಣೇಶ ದೇವಸ್ಥಾನ ಹತ್ರ ಎಲ್ಲ ಮೂರು ಗಾಡಿನೂ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ತಮ್ಮನೇಲಿ ನೋಡ್ಕೊಂಡು ಬಂದವರಿಗೆಲ್ಲ ಗೊತ್ತಾಗಿರುತ್ತೆ ಹೋಗ್ತಾ ಇರೋದು ಚಿಕ್ಕಮಗಳೂರಿಗೆ. ಹೋಗಿ ಹೋಗ್ತಿರೋದು ಆರು ಜನ ಗುರು ಬ್ರದರ್ಸು. ಅಲ್ಲಿ ನಮ್ಮ ಫ್ರೆಂಡ್ಸ್ ಇದ್ದಾರೆ. ಯಾ ಇವನು ಸ್ವಲ್ಪ ಹಾಕೊಂಡ್ಬಿಟ್ಟವನೆ. ನೋಡಿ ಗಾಯ್ಸ್, ಮಿಂಚಿಂಗ್ ಮೀನಾಕ್ಷಿ.
ಸೊ ಗಾಯ್ಸ್, ಗಾಡಿ ಪಂಚರ್ ಆಗ್ಬಿಡ್ತು ಸೆಂಟ್ರ್ ರೋಡಲ್ಲಿ. ಸದ್ಯ ಬ್ರದರು ಅಂಗಡಿ ಇಟ್ಬಿಟ್ಟು ನಮಗೂ ಒಳ್ಳೇದಾಯ್ತು. ಸೆಂಟ್ರ್ ಇವಲ್ಲಿ ಯಾರಿಲ್ಲ, ನಮ್ಮ ಬಾಯ್ಸ್ ಅಲ್ಲಿ ನಿಂತು ನಿಂತ್ಕೊಂಡ್ಬಿಟ್ಟವ್ರೆ. ಎಮರ್ಜೆನ್ಸಿಲಿ ಸಿಕ್ಕಾಪಟ್ಟೆ ಯೂಸ್ ಆಗುತ್ತೆ ಗುರು ಈ ಥರ ಇಟ್ಬಿಟ್ರೆ.
ಹಾಕೊಂಡಿದ್ರೆ ಹಾಕ್ಬಿಡಿ ಬ್ರೋ.
ಇದೊಂದು ಪಂಚರು, ನಮ್ಮ ಬೇಬಿ ಒಂದು ಪಂಚರ್ ಆಗ್ಬಿಟ್ಟವ್ರೆ ಗುರು. ಫುಲ್ ಸೈಕ್ ಸೀನ್ ಆಗ್ಬಿಟ್ಟೈತೆ ಹೋಗಿ.
ಅಣ್ಣ thank you ಅಣ್ಣ, ಒಂದು ಹಾಗೆ ಹೇಳ್ಬಿಡಿ ಹಾಗೆ. ಇಲ್ಲೇ ಪಂಚರ್ ಆಗಿದೆ, ಟ್ವೆಂಟಿ ಫೋರ್ ಅವರ್ಸ್ ಇದೆ ಅಂತೆ. ಹಾಂ, ಏ ಎಮ್ ಎನ್ ಟೈರ್ ವರ್ಕ್ಸ್ ಅಂತ ಇರುತ್ತೆ. ಇಪ್ಪತ್ನಾಲ್ಕು ಗಂಟೆ ಇರುತ್ತೆ ತಾನೇ ಬ್ರೋ ಇದು? ಹಾಂ, ಇಪ್ಪತ್ನಾಲ್ಕು ಗಂಟೆ ಇರುತ್ತಂತೆ. ಕುಣಿಗಲ್ ಹೋಗೋ ರೂಟಲ್ಲಿ ಬರ್ಬೋದು, ಪಂಚರ್ ಹಾಕ್ಕೊಳ್ಳಿ bro. Thank you, tata, bye bye. ಬರೋ ಹೋಗೋಣ ಬರೋ. ನಾನು ಹನ್ನೊಂದು ಗಂಟೆಗೆ ಪ್ಲ್ಯಾನ್ ಮಾಡಿಬಿಟ್ಟು ಬೆಳಗ್ಗೆ ಐದುವರೆಗೆಲ್ಲ ಅಲ್ಲಿದ್ದುಬಿಟ್ಟು ಮುಳ್ಳಯ್ಯನಗಿರಿ ಶೋ ನೋಡೋಣ ಅಂತಿದ್ದೆ. ಮೊನ್ನೆ ಅನ್ಕೊಂಡಂಗೆ ಆಗಿ ಬಿಟ್ರೆ ದೇವ್ರಿಗಿಲ್ಲ ಕೆಲಸ. ನಮ್ಮ ಭಟ್ರು ಸರಿಯಾಗೇ ಬರ್ದ್ಬಿಟ್ಟಾರೆ ಹೋಗತ್ತಾಗೆ.
ಗೈಸ್, ಬೆಂಗಳೂರಿಂದ ಏಕ್ದಮ್ ಹಂಗೆ ಎಂಬತ್ತು ಕಿಲೋಮೀಟ್ರ್ ಉಟ್ಕೊಂಡ್ ಬಂದಿದ್ದೇವೆ. ಇಲ್ಲೊಂದು ಟೀ ಅಂಗಡಿ ಇದೆ, ಹಾಗೆ ಟೀ ಅಂಗಡಿ ಕುತ್ಕೊಂಡ್ಬಿಟ್ಟು ಟೀ ಕುಡ್ದು ಗಾಡಿ ನಿಲ್ಸಿದ್ದೇವೆ. ನಮ್ಮ ಬ್ರದರ್ಸು ಹಂಡ್ರೆಡ್ ಸಿ ಸಿ ಇಟ್ಕೊಂಡ್ಬಿಟ್ಟು ನಾವು ಎಂಬತ್ತು ಕಿಲೋಮೀಟ್ರ್ ಚಚ್ಕೊಂಡ್ ಬಂದಿದ್ದೇವೆ. ಅವ್ರು ಇನ್ನೂ ಬಂದಿಲ್ಲ. Just two hundred C C ಇಟ್ಕೊಂಡು ಅದು ಹೋಂಡಾ ಅಡ್ವೆಂಚರ್ ಬೇರೆ ಇಟ್ಕೊಂಡ್ಬಿಟ್ಟಿದ್ದಾರೆ. ವೇಟಿಂಗ್ ಮಾಡ್ತಾ ಇದ್ದೇವೆ ಗುರು, ಬರಲಿ ಟೀ ಕುಡ್ಕೊಂಡು ಒಂದೇ ಸತಿ ಹೋಗೋಣಂತೆ. ಶಿವ ಡ್ಯಾನ್ಸ್ ಆಡ, ಡ್ಯಾನ್ಸ್ ಆಡ ಬಾರ, ಸರಿಯಾಗಿ ಬರ್ತೈತೆ ಬಾರ. ಡುಂಪ ಡುಂಬ ಕೊಟ್ಟಪ್ಪ.
ಚಳಿ ಚಳಿ ಓ ಚಳಿ
ಡುಮೆ ಡುಮೆ ಅಮ್ಮಕ ಡಮ್ಮಕ ಡಮಾಲ್ ಡಮಾಲ್
ಅಮಲ್ ಡುಮಲ್ ಬೆಪ್ಪಿ ಅಮಲ್ ಡಿಂಸು ಅಮಲ್ ಡುಮಲ್ ಬೆಪ್ಪಿ ಅಮಲ್ ಡಿಂಸು.
ಡುಂಪ ಬಾ. ಏ ಮಾಡ್ತಾ ಇದ್ದೀನಿ, ಮಾಡು. ಕಮಾನ್ ಕಮಾನ್ ಬಾ ಬಾ ಸೋಲ್ ಜಾಯಿನ್ ಜಾಯಿನ್. ಅಷ್ಟೇ, ಇವ್ರದ್ದು ಸೂಪ್ ಆಫ್ ಆಗೋಗ್ಬಿಡ್ತು.
ಫುಲ್ ಫೈರ್ ಕ್ಯಾಂಪಲ್ಲಿ ಹಾಕ್ಬಿಟ್ಟು ಎಲ್ಲ ಡ್ಯಾನ್ಸ್ ಗಿನ್ಸ್ ಎಲ್ಲ ಮಾಡ್ಕೊಂಡು ಸಿಕ್ಕಾಪಟ್ಟೆ ಚಳಿಗೆ ಗ್ಲೌಸ್ ಎಲ್ಲ ಹಾಕೊಂಡಿದ್ದೀವಿ. ಬೆಂಗಳೂರಲ್ಲಿ ಆಲ್ರೆಡಿ ಸಮ್ಮರ್ ಶುರು ಆಗ್ಬಿಟ್ಟೈತೆ, ಬೇಸಿಗೆಗಾಲ. ಹತ್ತಲ್ಲಿ ತೂತು ಹುಡುಕ್ಬೇಕಲ್ಲ, ಇದು ಮಜಾ.
ಇಲ್ಲಿ ಬಂದು ನೋಡ್ರೆ ಇನ್ನೂ ಚಳಿಗಾಲ ಹಂಗೆ ಐತೆ, ಸರಿಯಾಗೈತೆ. ಇಲ್ಲಿ ಲಾಸ್ಟ್ ಟೈಮು ಇಲ್ಲೇ ಬಂದಿದ್ದೆ, ಆವಾಗ ಕ್ಯಾಮ್ರಾ ಇರಲಿಲ್ಲ, ಮೋಟೋಲಾಗ್ ಸೆಟಪ್ ಇರಲಿಲ್ಲ. ಇವಾಗ ಮೋಟೋಲಾಗ್ ಸೆಟಪ್ ಇದ್ದೀನಿ, ಸಬ್ಸ್ಕ್ರೈಬರ್ ಇಲ್ಲ. ನೆಕ್ಸ್ಟ್ ಟೈಮ್ ಬರಬೇಕಾದ್ರೆ ಇಲ್ಲೊಂದು ನಾಲ್ಕು ಸೂಪರ್ ಬೈಕ್ ಇರುತ್ತೆ, ನಮ್ಮ ಹುಡುಗರು ಹೆಂಗೆ ಹೆಂಗಿದ್ದಾರೆ ಹಂಗೆ ಇರುತ್ತೆ. ಇದೇ ಟಿ ಅಂಗಡಿಯಲ್ಲಿ ಬರಬೇಕಂತ ಒಂದು ಕನಸು.
ಲೌಡಾನು ಆಗಲ್ಲ.
ಕನಸಿಗೆ ಜಾಸ್ತಿ ಟೈಮ್ ತೊಗೊಳೋದು ಬೇಡ, ಆದಷ್ಟು ಬೇಗ ಮುಗಿಸ್ಬೇಕು. ಅದಕ್ಕೆ ಬರೀ ನಾನು ಮಾತ್ರ ಕನ್ಸ್ಕೊಂಡ್ರೆ ಆಗಲ್ಲ, ನೀವು ಸಪೋರ್ಟ್ ಮಾಡ್ತಾಯಿರಿ. ಕಂಟೆಂಟ್ ಮೇಲೆ ನಿಮ್ಮ ನಾನು ಕೊಡೋ ಕಂಟೆಂಟ್ ನಿಮ್ಗೆ ಇಷ್ಟ ಆಗಿದ್ರೆ ಮಾತ್ರ ನೀವು ಸಪೋರ್ಟ್ ಮಾಡಿ. ಓ ಇವನು ಯಾಕೋ ಸ್ಪ್ಲೆಂಡ್ರ್ ಅವನು ನನ್ನ ಬೀಟ್ ಹೊಡ್ಯಾಕೆ ನೋಡ್ತಾವನೆ. ನಮ್ಮ ಹಿಂದೆ ಒಂದು ತೊಂಬತ್ತು ಕೆ ಜಿ ನಮ್ಮ ಹುಡುಗ ಕುತ್ಕೊಂಡ್ಬಿಟ್ಟವನೆ, ಇಲ್ಲಾಂದರೆ ಅವನ್ನೆಲ್ಲ ನನ್ನ ಮುಂದೆ ಬರಲೇಬಾರ್ದು. ಈ ತೊಂಬತ್ತು ಕೆ ಜಿ ನಾನೊಂದು ಅರವತ್ತು ಕೆ ಜಿ ನೂರ ನಲ್ವತ್ತು ಕೆ ಜಿ ಇಟ್ಕೊಂಡ್ಬಿಟ್ಟು ಆಲ್ಮೋಸ್ಟ್ ನೂರ ಇಪ್ಪತ್ತರಲ್ಲಿ ಬರ್ತಾ ಇದ್ದೀನಿ ಅಂದರೆ ಇರಿ ಬಿಟ್ಟು ಹೊಡ್ಯಾನಂತ. ಇವಾಗ ಇದು ನನಗೂ ಸ್ಪ್ಲೆಂಡ್ರ್ ಅವನಿಗೆ ಜಗಳ, ಈ ಊರೇ ನೋಡಬೇಕು. ಆಯ್ತು, ಹಂಡ್ರೆಡ್ ರೀಚ್ ಆಯಿತು. ಬಾರ ಬಾರ ಇವಾಗ ಬಾರ, ಹಂಡ್ರೆಡಲ್ಲೇ ಹೊಡೆದಾಕ್ಬಿಡ್ತೀನಿ ನಿನ್ನ. ಹೋಗ್ಬಿಟ್ಟು ಅಷ್ಟೇ, ಹತ್ರನೂ ಬರಬಾರ್ದು ಸ್ಪ್ಲೆಂಡ್ರು. ಏನು ಗಾಡು ಲಾರ್ಡ್ ಸ್ಪ್ಲೆಂಡ್ರಾ ಅಷ್ಟೇ, ಹೆಸ್ರಿಗೆ ಅಷ್ಟೇ ಲಾರ್ಡ್ ಸ್ಪ್ಲೆಂಡ್ರ್ ಆಗಿರ್ಬೇಕು. ಅದು ಬಿಟ್ಟು ಬೇರೆ ಗಾಡಿಗಿಂತ ನಾನೇ ಬಿಟ್ರು ನಾನೇ ಬಿಟ್ರು ಅಂದರೆ ನನ್ನ ಹತ್ರ ಬೇಡ ಅಷ್ಟೇ.
ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಗುರು ಮಂಜು ಸಿಕ್ಕಾಪಟ್ಟೆ ಆಗ್ಬಿಟ್ಟೈತೆ ಇಲ್ಲಿ, ಗಾಡಿ ಹೊಡ್ಯೋಕೆ ಆಗ್ತಿಲ್ಲ. ಆಲ್ರೆಡಿ ಎರಡು ಅವರ್ ಸುಮ್ಮನೆ ಕುತ್ಕೊಂಡು ಟೈಮ್ ವೇಸ್ಟ್ ಆಯಿತು. ಟೈಮ್ ಆಲ್ರೆಡಿ ಐದು ಮುಕ್ಕಾಲು ಗುರು. ಇಷ್ಟೊತ್ತಿಗೆಲ್ಲ ಮುಳ್ಳಯ್ಯನಗಿರಿಯಲ್ಲಿ ಇರೋ ಇರೋ ಪ್ಲ್ಯಾನ್ ಇತ್ತು. ಸದ್ಯಕ್ಕೆ ಪ್ಲ್ಯಾನ್ ಹಾಗೆ ಚೇಂಜ್ ಆಗ್ಬಿಡ್ತು ಗುರು ಈ ಚಳಿಗೆ. ಇವಾಗ ಸದ್ಯದ ಪ್ಲ್ಯಾನ್ ಏನಂದರೆ, ಬನ್ನಿ ಹೋಗ್ತಾ ಹೇಳ್ತೀನಂತೆ.
One eternity later.
ನೋಡೋಕ್ಕೋದ್ರೆ ನಿನ್ನೆನೇ ಮುಳ್ಳಯ್ಯನಗಿರಿಗೆ ಹೋಗ್ಬೇಕಿತ್ತು ಗುರು. ನಿನ್ನೆ ಆಲ್ರೆಡಿ ಏಳುವರೆ ಆಗ್ಬಿಡತ್ತೆ ಟೈಮು ಅಂತ ಹೇಳ್ಬಿಟ್ಟು ರೂಮ್ಗೆ ಹೋಗ್ಬಿಟ್ಟು ಎರಡು ಅವರ್ ರೆಸ್ಟ್ ಮಾಡ್ಕೊಂಬಿಟ್ಟು ಆಮೇಲೆ ಜರಿ ಫಾಲ್ಸು ಬಾಬಾ ಬುಡನ್ಗಿರಿ ಸನ್ ಸನ್ಸೆಟ್ ನೋಡೋಕೆ ಹೋಗ್ಬಿಟ್ಟಿದ್ವಿ. ಸರಿ ಬೆಳಿಗ್ಗೆ ಬೇಗ ಎದ್ಬಿಟ್ಟು ಮುಳ್ಳಯ್ಯನಗಿರಿ ಹೋಗೋಣ ಅಂತ ಬಂದ್ಬಿಟ್ಟಿದ್ರೆ ಬೆಳಿಗ್ಗೆ ನೈಟ್ ಫುಲ್ ಎಣ್ಣೆ ಏಟಿಗೆ ಮಲಗಿದೆ ಮಲಗಿದೆ. ಬೆಳಿಗ್ಗೆ ಹತ್ತು ಗಂಟೆಗೆ ಎದ್ದವ್ರೆ ಗುರು. ಒಂಥರ ಹೆಂಗಾಯ್ತಂದ್ರೆ, ಕೆಲವೊಬ್ರು ಒಂದು ತಿಂಗಳು ಮುಂಚೆ ಟ್ರಿಪ್ಪು ಪ್ಲ್ಯಾನ್ ಮಾಡಿಬಿಟ್ಟು ಕ್ಯಾನ್ಸಲ್ ಮಾಡ್ಕೊಂಡ್ಬಿಡ್ತಾರೆ. ಇನ್ನು ಕೆಲವೊಬ್ರು ಟ್ರಿಪ್ಪಿಗೆ ಹೋಗೋ ದಿನನೇ ಕ್ಯಾನ್ಸಲ್ ಮಾಡ್ಕೊಂಡ್ಬಿಡ್ತಾರೆ. ನಾವು ಟ್ರಿಪ್ಪು ಪ್ಲ್ಯಾನ್ ಮಾಡಿ ಟ್ರಿಪ್ಪಿಗೆ ಬಂದು ಒಂದು ರೂಮೆಲ್ಲ ಪರ್ಫೆಕ್ಟಾಗಿ ಎಲ್ಲ ಪ್ಲ್ಯಾನ್ ಹಾಕಿ ಬೆಳಗ್ಗೆ ಬೇಗ ಎದ್ದು ಹೋಗದೆ ಕ್ಯಾನ್ಸಲ್ ಆಗಿಬಿಟ್ಟೈತೆ ಗುರು. ಆ ಥರ ಆಗ್ತೈತೆ. ಯಪ್ಪ ಟ್ರಿಪ್ಪು ಕ್ಯಾನ್ಸಲ್ ಹೆಂಗೆ ಯಾವ ಟೈಮಲ್ಲಿ ಆಗುತ್ತೆ ಅಂದರೆ ಗೊತ್ತಾಗ್ತಿಲ್ಲ. ಚಿಕ್ಕಮಗಳೂರು ಬಂದುಬಿಟ್ರು ಮುಳ್ಳಯ್ಯನಗಿರಿನೇ ಹೋಗ್ದೆ ಹಾಗೆ ಹೋಗ್ಬಿಟ್ರೆ ಉಪ್ಪು ಒಂಥರ ಬೇಜಾರು. ಅದಕ್ಕೆ ಸ್ವಲ್ಪ ಬಿಸಿಲಿದ್ರು ಪರವಾಗಿಲ್ಲ, ಮುಳ್ಳಯ್ಯನಗಿರಿ ಹೋಗೇ ಹೋಗೋಣ ಅಂತ ಹೇಳ್ಬಿಟ್ಟು ಹನ್ನೊಂದು ಗಂಟೆ ಆಗ್ತೈತೆ ಸದ್ಯಕ್ಕೆ. ಅಲ್ಲಿ ಮುಂದೆ ತಿಂಡಿ ತಿನ್ಕೊಂಬಿಟ್ಟು ಇವಾಗ ಹೋದರೆ ಈ ಥರ ಇರುತ್ತೆ, ಸ್ವಲ್ಪ ಲೈಟಾಗಿ ಸ್ನೋ ಇರುತ್ತೆ, ಬೇಜಾರು ಮಾಡ್ಕೋಬೇಡಿ.
ನಮ್ಮ ಬಾಯ್ಸ್ ಬಗ್ಗೆ ಇನ್ನೊಬ್ಬರು ಬಾಯ್ಸ್ಗೆ ಗೊತ್ತಾಗಿರುತ್ತೆ. ಎಣ್ಣೆ ಏಟಿಗೆ ಬಡ್ಡಿ ಮಗಂದು ಮಲಗಿದೆ ಮಲಗಿತು. ಆಹಾ ಹಾ ಹಾ, ಏನಿದೆ ಹೇಳ್ತೀರಾ ಹೇಳಿ. ಬೇರೆ ಯೂಟ್ಯೂಬರ್ಗಳ ಥರ ಇಲ್ಲ ಗುರು ನಾನು. ಎಲ್ಲ ಡ್ರೋನ್ ಶೂಟ್ ಮಾಡಿ ಬರೀ ಮೇಲೆಯಿಂದ ನೋಡ್ರೆ ಚೆನ್ನಾಗೈತೆ ಅಂತ ನಾವು ಸ್ವಲ್ಪ ಕೆಳಗಡೆಯಿಂದ ನೋಡಿಸ್ತೀವಿ ಗ್ರೌಂಡಲ್ಲಿ ನೋಡಿ ಫುಲ್ ಖುಷಿಯಾಗಿ. ಡ್ರೋನಿಂದ ನೋಡಿದ್ರೆ ಯಾವುದೇ ಕಚಡ ಜಾಗ ಇದ್ರೂ ನಿಮ್ಗೆ ಇಷ್ಟ ಆಗಿಬಿಡುತ್ತೆ. ಯಾಕಂದರೆ ಅದು ಸ್ಕೈಯಿಂದ ನೋಡಿದ್ರೆ ಒಂಥರ ಮಜಾ ಇರುತ್ತೆ. ಆದರೆ ನಮ್ದು ಹಾಗಲ್ಲ, ಕೆಳಗಡೆ ಏನಿದೆ ಅಂತ ನೋಡ್ಕೊಂಡು ಹೋಗ್ಬೇಕು.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ವ್ಯೂ ನೋಡಿ ಸರಿಯಾಗೈತೆ ಘಾಟ್ ಸೆಕ್ಷನಲ್ಲಿ. ಇನ್ನೂ ಮೇಲೆ ಹೋಗಿಲ್ಲ. ಯಾರು ಬರೋರ್ಗೆ ಫೋಟೋ ಇಟ್ಕೊಳ್ತೀನಾ?
ಬೇಡ ಬೇಡಪ್ಪ.
ಬೇಡವಾ? ಒಂದೇ ಸತಿ ಟಾಪ್ ಹೋಗೋಣ, ಚೆನ್ನಾಗಿರುತ್ತೆ ಅದಕ್ಕೆ. ಹ್ಞೂ ಬರ್ತಾನೆ ಬಾ ಅವನು. ಕೋಳಿ ಹಾರುತ್ತಾ? ಕೋಳಿ ಹಾರುತ್ತೇನಾ?
ಏ ಇದು ಕಾಡ್ದು ಕಾಡ್ ಪಕ್ಷಿ ಅಲ್ವಾ ಅದು?
ಕೋಳಿ ಕಾಡು ಪಕ್ಷಿ. ವಾ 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 ವಾ. ಕರ್ನಾಟಕದ ಹೈಯೆಸ್ಟ್ ಪೀಕಿಗೆ ಹೋಗ್ತಾ ಇದ್ದೀವಿ ಸುಮ್ಮನೆನಾ? ಅಯ್ಯೋ, ಎಲ್ಲ ಲವರ್ ಜೊತೆ ಬರ್ತಾರೆ, ನಾನು ಮಾತ್ರ ನಮ್ಮ ಹುಡುಗರ ಜೊತೆ ಬರ್ತಾ ಇದ್ದೀನಿ. ಬೇಬಿ ಕಮಾನ್, ನಲ್ವತ್ತರಿಂದ ಮೂವತ್ತು ಬಂದ್ಬಿಡ್ತಾವು. ಆಯ್ತು, ಇಪ್ಪತ್ತಾಯ್ತು, ಹತ್ತಾಯ್ತು. ಬೇಬಿ ಕೈ ಕೊಡ್ಬೇಡ. ಎರಡನೇ ಗೇರ್ ಹಾಕ್ಬಿಟ್ಟೆ, ಸ್ಲೋವಾಗಿ ಹೋಯ್ತೈತೆ. ಇವು ಮಾತ್ರ ಸರಿಯಾಗೈತೆ ಗುರು ಮೇಲೆ. ಸ ಸೈಡು ಲೆಫ್ಟು ರೈಟು ಎಲ್ಲಿ ನೋಡ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಕಚಡ ರೋಡ್ ಹಾಕ್ಬಿಟ್ಟಿದ್ದಾರೆ ಇಲ್ಲಿ. ಯಾಕಂದ್ರೆ ಸೈಡಲ್ಲಿ ಅಷ್ಟು ದೊಡ್ಡ ವ್ಯೂ ಐತೆ. ಹಾಂ, ನಲ್ವತ್ತು, ಕಮಾನ್ ಕಮಾನ್, ಇದೇ ಸ್ಪೀಡ್ ಇರಬೇಕು ಬೇಬಿ. ಮಿನಿಮಮ್ ನಲ್ವತ್ತಾದ್ರೆ ಮೇಂಟೈನ್ ಮಾಡು. ಹತ್ತು ಇಪ್ಪತ್ತು ಬಂದ್ಬಿಟ್ರೆ ನನಗೆ ಬೇಜಾರಾಗ್ಬಿಡುತ್ತೆ. ಅಣ್ಣ ನನ್ನ ಕೈಲಿ ಆಯ್ತಾ ಇಲ್ಲ ಅಣ್ಣ ಅಂತೈತೆ ಗಾಡಿ. ಅಲ್ನಾಟ್ಗರು ಪೀಕು ಸರಿಯಾಗೈತೆ ಹೋಗಿ.
ಅದು ಹತ್ಬೇಕಾ ನಾವು?
ಹಾಂ, ಬೆಳಿಗ್ಗೆ ಫಾಗಿದ್ರೆ ಅಷ್ಟೇನು ಗೊತ್ತಾಗಲ್ಲ. ಮನುಷ್ಯರೆಲ್ಲ ಒಳ್ಳೆ ಇರುವೆ ಇರುವೆ ಕಂಡ ಕಾಣ್ತವ್ರೆ ಇಲ್ಲಿಂದ. ಮೇಲೆ ಹೋಗ್ತಾ ಇದೀವಿ, ಸ್ವಲ್ಪ ಕೂದಲು ಕಟ್ಕೊಂಡಿಲ್ಲ, ಯಾರು ಕಮೆಂಟಲ್ಲಿ ಬೈಬೇಡಿ.
ಲೋ ದಾರಿ ಇಲ್ಲ ಕಣ,
ಶಿವು, ನೀನ್ ಆ ಕಡೆಯಿಂದ ಬಾ, ಇಲ್ಲಿ ಆಗಲ್ಲ ಮಚ್ಚ. ಹಲೋ,
ಲೋ ದಾರಿ ಇಲ್ಲ, ನಾನು ಬರ್ತಾ ಇಲ್ಲ, ಹೋಗು.
ಸ್ವಲ್ಪ ಥ್ರಿಲ್ ಇರ್ಲಿ ಅಂತ ಹೇಳ್ಬಿಟ್ಟು ಈ ಥರ ರೂಟಲ್ಲಿ ಹೋಗ್ತಾ ಇದೀವಿ. ಬನ್ನಿ. ಏ ಬಾರ ನಡಿಯ, ಏ ಬರ್ತೇನಾ? ಏ ಬಾರ, ಏನಿಲ್ಲ ಬಾರ.
ಹೋಗ್ಬಿಟ್ ಬಾ. ಇದು ಕ್ಯಾಮ್ರಾದಲ್ಲಿ ಏಯ್ ನೋಡಿ ಬ್ರೋ, ಮುಳ್ಳಯ್ಯನಗಿರಿಯಿಂದ ಶಾರ್ಟ್ ಕಟ್ ಹೋಗೋ ರೋಡ್ ಇದು. ಬೆಟ್ಟ ಹತ್ಬೇಕಂದ್ರೆ ಬನ್ನಿ ಈ ಕಡೆ.
ಓ ಸರಿಯಾಗೈತೆ ಥ್ರಿಲ್ಲು.
ನಾನು ಇದು ವಾಚ್ ಹೋಟ್ಲು.
ನಡೀರಿ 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 ನಡೀರಿ. ಹಾಂ ಆಯ್ತಲ್ಲ ದಾರಿ. Wow, this is thrilling. ಸರಿಯಾಗೈತೆ ಬನ್ನಿ ಗುರು ಈ ರೂಟು. ಗಾಡಿ ಆ ಸೈಡ್ ಪಾರ್ಕ್ ಮಾಡಿಬಿಟ್ಟು, ಈ ಪಾರ್ಕ್ ಮಾಡಿದ ಜಾಗದಲ್ಲಿ ಸ್ವಲ್ಪ ಜಾಗ ಇರುತ್ತಲ್ಲ ಫೋಟೋ ಹಿಡಿಯೋಕೆ, ಅಲ್ಲಿ ಫೋಟೋ ಹಿಡ್ಕೊಂಡ್ಬಿಟ್ಟು ಹಿಂಗೆ ಬನ್ನಿ.
ಓ ಶಿವ ಯಾವ ಕಡೆಯಿಂದ ಬರ್ತಾನ?
ಅವ್ನು ಬರಲ್ಲ ಒಂದೆ. ಅಲ್ಲಿಂದ ನಡ್ಕೊಂಡು ಬಂದ್ವಿ, ಎರಡು ಬ್ರೇಕ್ ಹಾಕಿ ಮೇಲೆ ಬಂದಿದ್ದೀವಿ. ಯಾವುದು ಮಠ ಇದು?
ಮುಳ್ಳಯ್ಯನಗಿರಿ ಕ್ಷೇತ್ರ.
ಸುಕ್ಷೇತ್ರ. ಇಲ್ಲಿ ಟಾಪಲ್ಲೇ ಒಂದು ಕ್ಷೇತ್ರ ಇದೆ, ಬನ್ನಿ ಹೋಗೋಣ.
ಭಾई ये देख के आना।
ಹುಮ್ ನಮಃ ಶಿವಾಯ.
ಓಯ್
ಏಯ್
ಏನಾಗುತ್ತೆ?
ಬಾ ಬಂದ್ರೆ ಒಳಗಡೆ. ನಾವ್ ಇಲ್ಲಿ ಹುಡುಕ್ತಾ ಇದೀವಿ, ಎಲ್ಲಿ ಹೋಗ್ಬಿಟ್ರು ಅಂತ, ಹಾರ್ಬಿಟ್ರ ಅಂತ. ಹಾಂ ಬೇಗ ಬಂದ್ರ? ಸುಸ್ತಾಗ್ಬಿಡ್ತು ಗುರು ಕೆಳಗಿಂದ ಮೇಲೆ ಬರೋಷ್ಟಿಗೆ. ಎರಡು ಬ್ರೇಕ್ ಹಾಕಿ ಬಂದಿದ್ದೇವೆ ಮಠ ಹತ್ರ. ಮಠ ಲೆಫ್ಟಿಂದ ರೈಟ್ಗೆ ಬರ್ತಾರ, ರೈಟಿಂದ ಲೆಫ್ಟಿಗೆ ಬರ್ತಾರ?
ನಾವು ಹೋಗೋದೆ ಲೆಫ್ಟಿಂದ ಫಸ್ಟ್ ದೇವರು ಆ ಕಡೆ ಬ್ಯಾಕ್ ಸೈಡಿಂದ ಮಾಡಿ
ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಲೈಫಿಗೆ ಇಲ್ಲ ಬಾ.
ನಾವು ಬರ್ತಾ ಇದೀವಿ ವಿಡಿಯೋದಲ್ಲಿ.
ಮಠದಲ್ಲಿ ಕುತ್ಕೋಬೋದಾ? ಕುತ್ಕೊಳ್ಳೋಂಗಿಲ್ಲ.
ಇಲ್ಲ ಇಲ್ಲ
Okay done, no photography. Okay done. This is ಮಠ,
ಮಠ ಅಲ್ಲ ಕಣ, ದೇವ್ರು ದೇವರ ಮನೆ.
ದೇವಸ್ಥಾನ. ಏನಾಜಿ ಆರಾಮ? ಇಲ್ಲಿ ಮೇಲೆ ಮಠ ಹತ್ರ ಬಂದರೆ ಈ ಥರ ಒಂದು ಒಳ್ಳೆ ವ್ಯೂ ಸಿಗುತ್ತೆ, ನೋಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಇದು ಮಠ, ಮಠ ಬ್ಯಾಕ್ ಸೈಡು ಬಂದರೆ ಚೆನ್ನಾಗಿರುತ್ತೆ ವ್ಯೂ. ಬ್ರೋ ಅವರು ಫುಲ್ ಬ್ಲ್ಯಾಕ್ ಫ್ಲಿಪ್ ಮಾಡ್ತಾನಂತೆ ಇವಾಗ. ಓ nice bro, nice bro,
ಇದು ಮೇಲ್ಗಡೆ ನಾಲ್ಕು ಸೀಲಿಂಗ್ ಅಂತೆ.
super super bro.
Ma'am ಯಾರು ವಿಡಿಯೋ ಹಿಡಿತಾರೆ? ಅವ್ರ ಕೈ ಕೊಡಿ, ಹಿಡಿತಾರೆ ಅವರು.
Dance ಆಡ್ತೀರಾ ಬ್ರೋ? ಹಾಂ, ನೀವು ಡ್ಯಾನ್ಸ್ ಆಡ್ತೀರಾ? ಓಕೆ.
ವಿಡಿಯೋ ಹಿಡಿತಾರೆ,
ವೀಕೆಂಡಲ್ಲಿ ಬಂದರೆ ಈ ಥರ ಇರುತ್ತೆ, ಫುಲ್ಲು ರಶ್ಶು. ವೀಕ್ ಡೇಸಲ್ಲಿ ಬನ್ನಿ, ಸರಿಯಾಗಿರುತ್ತೆ, ಖಾಲಿ ಇರುತ್ತೆ, ಜನ ಇರಲ್ಲ. ಇನ್ನು ಬರ್ತಾವ್ರೆ ಹೋಗ್ತಾವ್ರೆ ಅಷ್ಟೇ. ಮೆಜಾರಿಟಿ ಔಟ್ ಆಫ್ ಸ್ಟೇಟೇ ಬಂದಿದ್ದಾರೆ, ಕೇರಳ ಕುಟಿಗಳು ಜಾಸ್ತಿ ಬಂದಿದ್ದಾರೆ, ಈ ಹಿಂದಿ ಜಾಸ್ತಿ ಬಂದಿದ್ದಾರೆ, ಕನ್ನಡದವ್ರು ಅಷ್ಟೇನಿಲ್ಲ, ಸಿಗ್ತಾನೂ ಇಲ್ಲ. ವೀಕ್ ಡೇಸಲ್ಲಿ ಬಂದರೆ ಖಾಲಿ ಇರುತ್ತೆ, ಸರಿಯಾಗಿರುತ್ತೆ, ಬನ್ನಿ ಅಷ್ಟೇ. ಇಲ್ಲಿಗೆ ಮುಳ್ಳಯ್ಯನಗಿರಿ ಲಾಗು ಮುಗಿತಾ ಇದೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Tata, bye bye, see you.